ಗ್ರಂಥಾಂತರಂಗದಲ್ಲಿ ಡಾಕ್ಟರ್ KS Narayanachar ಇವರು ಬರೆದ ರಾಮಾಯಣ ರೋಚಕ ಕಥಾಮಾಲಿಕೆ 1 ಶ್ರೀರಾಮಾಯಣ ಪಾತ್ರ ಪ್ರಪಂಚ 9ನೇ ಅಧ್ಯಾಯ ಶ್ರೀರಾಮಚಂದ್ರನ ಪಾತ್ರದ ಪರಿಚಯದ 1ನೇ ಅಧ್ಯಾಯದಲ್ಲಿ 5ನೆಯ ಭಾಗ. ಯೌವನಂ ಹೃದ್ಯಮಂ ಭೀರು ರಮಸ್ವೇಹ ಮಯಾ ಸಹ. ಯೌವನವನ್ನು ಸಾರ್ಥಕಪಡಿಸಬೇಕಾದರೆ ಸ್ವಪುರುಷ ಪರಪುರುಷ ವಿವೇಕವಿಲ್ಲದೆ ಸ್ತ್ರೀಯು ಸಿಕ್ಕ ಸಿಕ್ಕ ಗಂಡಸರನ್ನೆಲ್ಲ ಅನುಭವಿಸಬೇಕೆಂಬ ಈ ಬೋಧೆ ಎಷ್ಟು ನೂತನ. ಇಂಥ ರಾವಣನನ್ನು ಪರನಾರಿ ಸಹೋದರನೆನ್ನುವವರು ಹಿಟ್ಲರನನ್ನೂ ಮಾನವತಾವಾದಿ ಎಂದೇಕೆ ವರ್ಣಿಸಲೊಲ್ಲರು? ಯಹೂದ್ಯರನ್ನು ಅವನು ಕೋಟಿಗಟ್ಟಲೆ ಕೊಂದದ್ದು ಅವರ ಮೋಕ್ಷದ ಸಲುವಾಗಿಯೇ ಹೊರತು ದ್ವೇಷದಿಂದಲ್ಲ ಎಂಬ ಈ ವೈಭವೀಕರಣ ಇದಲ್ಲವೇ? ಜನಸಂಖ್ಯೆ ಕಮ್ಮಿ ಮಾಡುವ ಮಹೋದ್ದೇಶದಿಂದ ಕಂಸನೂ ಮಕ್ಕಳನ್ನೆಲ್ಲ ತನ್ನ ರಾಜ್ಯದಲ್ಲಿ ಕೊಲ್ಲಿಸಿ ಉತ್ತಮ ಅರ್ಥಶಾಸ್ತ್ರಜ್ಞತೆಯನ್ನು ತೋರಿಸಿದನೆಂದರೆ ಬುದ್ಧಿಗೇಡಿಗಳ ರೀತಿ ಇದಾಗುವುದಿಲ್ಲವೇ? ರಾವಣನು ಎಷ್ಟೊಂದು ಪರಸ್ತ್ರೀಯರನ್ನು ಕೆಡಿಸಿದ್ದನೆಂಬುದನ್ನು ಅವನ ಹೆಂಡತಿ ಮಂಡೋದರಿಯೇ ಹೇಳುತ್ತಾಳೆ. ಅವನ ಅಕಾರ್ಯಗಳನ್ನೆಲ್ಲ ಪಟ್ಟಿ ಮಾಡಿ ಹೇಳುತ್ತಾಳೆ. ನೈಕಯಜ್ಞಂ ವಿಲೋಪಾರ್ಥಂ ತ್ರಾತಾರಂ ಸ್ವಜನಸ್ಯ ಚ ಧರ್ಮ ವ್ಯವಸ್ಥಾಭೇತ್ತಾರೇ ಮಯಾ ಸೃಷ್ಟಾರಮಾಹವೇ ದೇವಾಸುರನ್ಯಕನ್ಯಾನಾಂ ಅಹರ್ತಾರಂ ತತಸ್ಥತಃ ಯಸ್ತ್ವಯಾ ವಿಧವಾ ರಾಜನ್ ಕೃತಾ ನೈಕಾ ಕುಲಸ್ತ್ರೀಯಃ ಪತಿವ್ರತಾ ಧರ್ಮಪರ ಗುರುಶುಶ್ರೂಣೇ ರತಾ ನಾರಿ ಚೌರ್ಯಮಿದಂ ಕ್ಷುದ್ರಂ ಕೃತಂ ಶೌಂಡಿರ್ಯಮಾನಿನ. ಯುದ್ಧಕಾಂಡದ 115ನೇ ಸರ್ಗ 53 ಮತ್ತು 54ನೇ ಇತ್ಯಾದಿ ಶ್ಲೋಕಗಳು. ಎಲ್ಲೆಲ್ಲಿ ಯಜ್ಞ ನಡೆಯುತ್ತಿದ್ದರೆ ಅದನ್ನೆಲ್ಲ ಧ್ವಂಸ ಮಾಡಿದವನು ರಾವಣ. ಬ್ರಾಹ್ಮಣನಾಗಿ ಹುಟ್ಟಿ ಬ್ರಾಹ್ಮಣ್ಯಕ್ಕೆ ಮಸಿ ಬಳೆದ ನೀಚ ಅವನು. ಬುದ್ಧಿಗೇಡಿಗಳು ಇದನ್ನು ಸುಧಾರಣೆ ಎಂದರು. ಧರ್ಮದ ವ್ಯವಸ್ಥೆಯನ್ನೇ ಮುರಿದು ಹಾಕಿದ ಧರ್ಮದ್ರೋಹಿ ಅವನು. ಲಂಕೇಶ ಭಕ್ತರು ಇದನ್ನು ಕ್ರಾಂತಿ ಎಂದರು. ಯುದ್ಧದಲ್ಲೂ ನೇರ ದಾರಿ ಹಿಡಿಯದೆ ಬರೀ ಮೋಸ ವಂಚನೆಗಳಿಂದಲೇ ಗೆಲ್ಲುವ ಹಾದಿ ಹಿಡಿದ ಮಾಯಾವಿ ಕೂಟಯೋಧಿ ರಾವಣ. ರಾವಣ ಭಕ್ತರು ಇದನ್ನು ಶೌರ್ಯ ಎಂದರು. ಅನೇಕ ಕುಲಸ್ತ್ರೀಯರ ಗಂಡಂದಿರನ್ನು ಮೋಸದಿಂದ ಕೊಂದು ಅವರನ್ನು ಮುಂಡೆಯರನ್ನಾಗಿಸಿದ ಮೂರು ಲೋಕದ ಮಿಂಡ ರಾವಣ. ಹೆಣ್ಣು ಮಕ್ಕಳನ್ನು ಬೇರೆ ಬೇರೆ ಜನಾಂಗದವರನ್ನು ಕದಿಯುವುದರಲ್ಲಿ ಅವನಿಗೆ ಸರಿಸಮರಿಲ್ಲ.
ಇದನ್ನು ಸ್ತ್ರೀ ವಿಮೋಚನಾ ಚಳುವಳಿಯನ್ನಾಗಿ ಭಾವಿಸಿದವರುಂಟೋ? ಮಂಡೋದರಿ ಈ ಮಾತುಗಳನ್ನಾಡುವ ಸಂದರ್ಭ ರಾವಣ ವಧೆಯಾದಾಗ ಸ್ಮಶಾನದಲ್ಲಿ ದುಃಖಪೂರ್ಣವಾದ ಅವಳ ಹೃದಯ ತನ್ನ ಮಾತು ಕೇಳದೆ ರಾವಣ ನಡೆಸಿ ಈಗ ಹಾಳಾದ ಈ ಹಾಳು ಅಕೃತ್ಯಗಳನ್ನು ನೆನೆಸುತ್ತಿರುವುದು ಅವನನ್ನು ನಿಂದಿಸಲಲ್ಲ. ಬದುಕಲು ಬೇರೆ ದಾರಿ ನಿನಗಿರಲಿಲ್ಲವೇ ಎಂದು ಸಾಧ್ವಿಮಣಿಯೊಬ್ಬಳು ಮನನೊಂದು ಪರತಪಿಸಿ ಆಡುವ ಮಾತುಗಳು. ಅವಶ್ಯಮೇವ ಲಭತೆ ಫಲಂ ಪಾಪಸ್ಯ ಕರ್ಮಣಃ ಶ್ಲೋಕ 25 ಎಂಬ ಅವಳಿಗೆ ಪುಣ್ಯ ಪಾಪಜ್ಞಾನ ಭದ್ರವಾಗಿದೆ. ಪುಣ್ಯವೂ ಪಾಪವೂ ಇಲ್ಲವೆಂಬ ನಾಸ್ತಿಕರೂ ಆ ಪ್ರಜ್ಞೆಯ ತಿರುವು ಮುರುವು ತಿಳುವಳಿಕೆಯ ಮುಗ್ಧರೂ ರಾವಣನನ್ನು ಪರನಾರಿ ಸೋದರನೆಂದು, ರಾಮಾಯಣವು ರಾವಣನನ್ನು ದುಷ್ಟನನ್ನಾಗಿ ಚಿತ್ರಿಸಿದೆ, ಇದು ದುಷ್ಟಕಾವ್ಯವೆಂದೂ ಬೈದರೆ ಇದರಿಂದ ಯಾರಿಗೆ ವಂಚನೆ ಆದೀತು? ತಮ್ಮ ತಮ್ಮ ಸಂಸ್ಕೃತಿಗಳನ್ನು ತಾವೇ ಬಯಲಿಗೆಳೆದುಕೊಂಡಂತಾಯಿತು. ಈ ರಾವಣ ವೈಭವೀಕರಣದ ಮೋಸ ಅಳತೆಯಿಂದ ರಾಮಚಾರಿತ್ರ್ಯವನ್ನು ಅಳೆಯುವವನು ಮಾತ್ರ ತಿಳಿಗೇಡಿಯೇ ಆಗುತ್ತಾನೆ. ರಾಮೋ ವಿಗ್ರಹವಾನ್ ಧರ್ಮಃ, ಅರಣ್ಯಕಾಂಡದ 37ನೇ ಸ್ಕಂದ 13ನೇ ಶ್ಲೋಕ ಎಂಬುದು ರಾಮನು ಧರ್ಮದ ಸಾಕಾರ ಮೂರ್ತಿ ಎಂಬ ಬಿರುದು. ಅವನ ಹೊಗಳು ಭಟನಲ್ಲದ ಒಮ್ಮೆ ವೈರಿಯೇ ಆಗಿದ್ದ ಮಾರೀಚನ ಮಾತು ರಾಮನು ಅಳಿಯಲಾಗದ ಶೀಲ ಚಾರಿತ್ರ್ಯ ಸದ್ಗುಣಗಳ ಗಣಿಯೆಂದೂ ಅವನೀಗ ಜಿತೇಂದ್ರಿಯನೆಂದೂ ಉತ್ತಮ ಧಾರ್ಮಿಕನೆಂದೂ ತಾರಿ ಹೇಳುತ್ತಾಳೆ. ತನ್ನ ಗಂಡನನ್ನು ವಾಲಿ ಕೊಂದ, ತನ್ನನ್ನು ವಿಧವೆಯಾಗಿಸಿದ ಶತ್ರುವನ್ನು ಒಬ್ಬ ಕಾಡು ಹೆಣ್ಣು ಹೀಗೆ ಕೊಂಡಾಡುವುದಾದರೆ ಆ ರಾಮಚಾರಿತ್ರ್ಯ ಎಷ್ಟು ಉಜ್ವಲವಾಗಿರಬೇಡ. ತ್ವಮ ಪ್ರಮೇಯಶ್ಚ ದುರಾಸದಶ್ಚ ಜಿತೇಂದ್ರಿಯೋಶ್ಚೋತ್ತಮ ಧಾರ್ಮಿಕಶ್ಚ ಇತ್ಯಾದಿ. ಕಿಷ್ಕಿಂಧಾಖಂಡದ 54ನೇ ಸ್ಕಂದ 31ನೇ ಶ್ಲೋಕ. ಇಂಥ ನೂರಾರು ನಿದರ್ಶನಗಳನ್ನು ತೋರಿಸೋಣ. ಒಬ್ಬ ರಾಕ್ಷಸನಿಗೆ ಒಂದು ಹೆಣ್ಣು ಮಂಗಕ್ಕೆ ತಿಳಿದ ವಿಷಯ ಮಠಾಧೀಶರಿಗೆ ಒಬ್ಬ ಶ್ರೇಷ್ಠ ಕವಿಗೆ ತಿಳಿಯಬೇಡವೇ? ಶ್ರೀರಾಮ ಧರ್ಮಜ್ಞತೆ. ರಾಮಾಯಣದ ಆರಂಭದಲ್ಲೇ ವಾಲ್ಮೀಕಿ ಮಹರ್ಷಿಯು ರಾಮಚಂದ್ರನಲ್ಲಿ ಆರಿಸಿದ 16 ದಿವ್ಯ ಗುಣಗಳನ್ನು ಹೆಸರಿಸಿ ಈ ಗುಣಪೂರ್ಣನಾದ ಮಹಾಪುರುಷನಾರು, ಅವನೀಗ ಎಲ್ಲಿದ್ದಾನೆ ಎಂದು ಪ್ರಶ್ನಿಸುತ್ತಾನಷ್ಟೇ. ಸಂಕ್ಷೇಪವಾಗಿ ನಾರದ ರಾಮಾಯಣವೇ ಇದಕ್ಕೆ ಉತ್ತರವಾಯಿತು. ಈ 16 ಗುಣಗಳನ್ನು ನಾವು ಶ್ರೀರಾಮಾಯಣ ಸಹಸ್ರಮಾಲೆಯ 5 ಸಂಪುಟಗಳಲ್ಲಿ ಸುದೀರ್ಘವಾಗಿ ಸುಮಾರು 1000 ಪುಟಗಳಷ್ಟು ವ್ಯಾಖ್ಯಾನಿಸಿರುವೆವು.
ಅದರಲ್ಲೊಂದಾದ ಈ ಧರ್ಮಜ್ಞತೆಗೆ ಇಲ್ಲಿ ಒಂದೆರಡು ಉದಾಹರಣೆಗಳನ್ನಿತ್ತು ಇದೇ ರಾಮಚಾರಿತ್ರ್ಯದ ಆಧಾರಶಿಲೆ ಹೇಗೆಂಬುದನ್ನು ನಿರೂಪಿಸೋಣ. ಮನುಷ್ಯನು ಏನೇ ಮಾಡಿದರೂ ತನ್ನ ಮಟ್ಟಿಗಾದರೂ ಸರಿ ತಪ್ಪುಗಳ ಒಂದು ತಾತ್ಕಾಲಿಕ ಕಲ್ಪನೆ ಇಲ್ಲದೆ ಮಾಡಲಾರ. ಈ ಕಲ್ಪನೆ ವಾಸ್ತವಿಕವೂ ಸಾರ್ವಕಾಲಿಕವೂ ವಿಚಾರಾರಾಧಿತವೂ ಸ್ಪಷ್ಟವೂ ಪರ ಸುಖ ದುಃಖ ಕಲ್ಪನೆಗಳ ಹಿನ್ನೆಲೆಯುಳ್ಳದ್ದು ಇತರ ಮೌಲ್ಯಾಧಾರಿತವೂ ಆದರೆ ಅದೇ ಜೀವನವನ್ನು ಬೆಳಗುವ ಕೈದೀವಿಗೆಯೂ ಆಗಿ ವ್ಯಕ್ತಿಯ ಚಾರಿತ್ರ್ಯದ ಉನ್ನತಿಗೆ ಕಾರಣವಾಗುತ್ತದೆ. ಅದು ಸ್ವಾರ್ಥಪೂರ್ಣವೂ ಅವಿವೇಕಮಯವೂ ಅಸಂಬದ್ಧವೂ ಪರಹಿಂಸಾ ಪರಿಣಾಮಯುಕ್ತವೂ ಅವಿಚಾರಿತವೂ ಆದರೆ ಅದರಿಂದ ವ್ಯಕ್ತಿಯೂ ಕೆಟ್ಟು ಸಮಾಜವೂ ಹಾಳಾಗುವುದು. ಆಗ ಅದು ಕಿಡಿಗೇಡಿಯ ಕೈಯ ಬೆಂಕಿಯ ಕಿಡಿಯೂ ಆಗುವುದು. ಈ ರೀತಿ ಸರಿ ತಪ್ಪುಗಳ ಸ್ಪಷ್ಟ ಆಧಾರವೇ ಧರ್ಮ. ಅದು ಮಾನವ ಕಲ್ಪಿತವಲ್ಲ. ಪ್ರಕೃತಿಯಲ್ಲೆಲ್ಲ ಎದ್ದು ಕಾಣುವ ಅಣುರೇಣು ತೃಣಕಾಷ್ಟಗಳನ್ನೂ ನಿಯಂತ್ರಿಸಿರುವ ಮಹಾಶಕ್ತಿ. ವೇದದ ಮಹರ್ಷಿಗಳು ಇದನ್ನೇ ಋತವೆಂದರು, ಸತ್ಯ ಅದರ ವ್ಯಕ್ತಾಂಶವೆಂದರು. ದೇವರು ಋತ ಸತ್ಯಗಳ ರಕ್ಷಕ ಎಂದು ಹೇಳಿದರು. ಅವನೇ ಋತ ಸತ್ಯ ಸ್ವರೂಪ ಎಂದರು. ಇದನ್ನು ಮೀರುವ ಶಕ್ತಿ ಯಾರಿಗೂ ಇಲ್ಲವೆಂದರು. ರಾಮನೂ ರಾಮಾಯಣವೂ ಇದರ ಹಿರಿಮೆಯನ್ನು ಸಾರಲು ತೋರಲು ಉದಿಸಿ ಬಂದರು. ಸತ್ತವರಿಗಿಂತ ಬದುಕಿದವರಿಗಿಂತ ಇನ್ನೂ ಬರುವವರಿಗಿಂತ ಧರ್ಮ ದೊಡ್ಡದು ಎಂದರು. ಮಾನವ ಜೀವನ ಅದರಲ್ಲಿ ಅಳವಡಬೇಕಾದರೆ ಮರ್ಯಾದೆಯನ್ನು, ಆಗ ಮಾತ್ರ ಅದರಲ್ಲಿ ಬರುವ ಸುಖವನ್ನು ಎತ್ತಿ ನಿರೂಪಿಸಿದರು. ಆ ಧರ್ಮದ ಹಾದಿಯಲ್ಲಿ ಎದುರಾಗುವ ಸಮಸ್ಯೆಗಳನ್ನು, ಮಾನವ ಅದಕ್ಕೆ ತೆರಬೇಕಾದ ದಂಡವನ್ನು, ತ್ಯಾಗದ ಹಿರಿಮೆಯನ್ನು, ತ್ಯಾಗದಿಂದಲೇ ಬರುವ ಭೋಗ ಸ್ವರೂಪವನ್ನು ರಾಮಾಯಣದಂತೆ ವಿವರಿಸುವ ಗ್ರಂಥ ಇನ್ನೊಂದಿಲ್ಲ. ಈಗೋ ನೋಡಿ ಈ ನಿರೂಪಣೆಯನ್ನು. ನಾಳೆ ರಾಮನಿಗೆ ಪಟ್ಟಾಭಿಷೇಕವೆಂದ ಅವನ ತಂದೆ ದಶರಥ. ರಾಮ ಅದನ್ನು ಕೇಳಿರಲಿಲ್ಲ. ಪ್ರೀತಿಯ ಸಾಕಾರ ಮೂರ್ತಿ ಆ ತಂದೆ. ಅದರ ಆಳವನ್ನು ಅರಿತವರು ರಾಮನಂತೆ ರಾಮಾಯಣದಲ್ಲಿ ಬೇರಾರೂ ಇಲ್ಲ. ಅದೇ ತಂದೆ ಆ ಮೊದಲ ರಾತ್ರಿ ಕಳೆದು ಬೆಳಗಾಗುವುದರಲ್ಲಿ ಆ ಪಟ್ಟಾಭಿಷೇಕವನ್ನು ರದ್ದುಗೊಳಿಸುವ ಪ್ರಸಂಗ ಅವನ ಮಾನವ ಸಹಜ ದೌರ್ಬಲ್ಯದ ದುರುಪಯೋಗದ ಕುತಂತ್ರ ಪ್ರಸಂಗದಿಂದ ಏರ್ಪಟ್ಟು ಬಿಟ್ಟಿತು.
ಊರಿಗೆ ಊರೇ ಅದನ್ನರಿತು ರಾಮನನ್ನು ತಂದೆ ಬಾಯಿ ಬಿಟ್ಟು 14 ವರ್ಷ ಕಾಡಿಗೆ ಹೋಗಿ ಬಾ, ಭರತ ಊರನ್ನಾಳುತ್ತಿರಲಿ ಎನ್ನಲಾಗದ ಸ್ಥಿತಿಯಲ್ಲಿದ್ದಾನೆ. ಹೆಂಡತಿ ಕೇಳಿದ ಈ ವರವನ್ನು ಅವನು ನಿರಾಕರಿಸಲಾಗದ ಪ್ರಸಂಗ ಅದು. ರಾಮನೇನು ಮಾಡಬೇಕು? ತನ್ನ ಪೂರ್ವಜರಾರೂ ಸುಳ್ಳಾಡಿದವರಲ್ಲ ಎಂಬ ಪ್ರಸಿದ್ಧ ಚಾರಿತ್ರರು. ತಂದೆ ಸುಳ್ಳಾಡಿದರೇನು, ಕೈಗೆ ಬಂದ ರಾಜ್ಯವನ್ನು ಬಿಡುವುದೇ ಎಂಬ ಸ್ವಾರ್ಥ ಈಗ ಮಾರ್ಗದರ್ಶನವಾಗಬೇಕೋ? ತಂದೆ ಸತ್ಯ ಪ್ರತಿಜ್ಞನಾಗಬೇಕು. ಮಗನಾಗಿ ಹುಟ್ಟಿದ ತನಗೆ ತಂದೆಯನ್ನು ಸತ್ಯವಂತ ಮಾಡುವುದಕ್ಕಿಂತ ಹೆಚ್ಚಿನ ಹೊಣೆ ಇಲ್ಲ ಎಂಬ ಸ್ವಾರ್ಥತ್ಯಾಗ, ಪಿತೃವಾತ್ಸಲ್ಯ ದಾರಿ ತೋರಬೇಕು. ಆ ತಂದೆಯನ್ನು ಸತ್ಯವಂತನನ್ನಾಗಿಸುವ ಸುಳ್ಳನ್ನಾಗಿಸಿದ ಭಾರ ಈಗ ತನ್ನ ಮೇಲೆಯೇ ಬಿದ್ದಿದೆ. ಕರ್ತವ್ಯ ಏನು? ಶ್ರೀರಾಮ ಎರಡನೆಯ ದಾರಿಯನ್ನು ಆರಿಸಿಕೊಂಡ. ಧರ್ಮದ ತ್ಯಾಗದ ಕಠಿಣ ದಾರಿಯದು. ತಂದೆಯನ್ನು ಸೆರೆಯಲ್ಲಿ ಇಟ್ಟು ಅಣ್ಣ ತಮ್ಮಂದಿರನ್ನು ಕೊಂದು ಪಟ್ಟವೇರಿದ ಔರಂಗಜೇಬನ ಇತರ ಪಶ್ಚಿಮದ ದೊರೆಗಳ ದಾರಿ ಮೊದಲನೆಯದು. ಆ ದಾರಿಯೂ ಸುಲಭವಾಗಿರಲಿಲ್ಲ. ಲಕ್ಷ್ಮಣ ಅದು ಬೇಡವೆನ್ನುತ್ತಾನೆ, ಹೇಡಿಗಳ ದಾರಿ ಅದು ಅನ್ನುತ್ತಾನೆ, ತಂದೆಯ ಚೆಲ್ಲಾಟ ಅದು ಎನ್ನುತ್ತಾನೆ. ತಾಯಿ ಕೌಸಲ್ಯ ಇದನ್ನು ವಿರೋಧಿಸುತ್ತಾಳೆ. ತಂದೆ ದೇವರಾದರೂ ತಾಯಿಯದೇ ಮೊದಲ ಸ್ಥಾನವೆನ್ನುತ್ತಾಳೆ. ಆ ತಾಯಿ ಬೇಡವೆಂದಾಗ ಮಗ ತಂದೆಯ ಮಾತು ಪಾಲಿಸುವುದು ವೇದ ವಿರೋಧಿ ಮಾರ್ಗವೆನ್ನುತ್ತಾಳೆ. ಗುರು ವಶಿಷ್ಠರು ಅಡ್ಡಿ ಬರುತ್ತಾರೆ, ಊರವರೆಲ್ಲ ವಿರೋಧಿಸುತ್ತಾರೆ, ತಾವೂ ಹಿಂಬಾಲಿಸುತ್ತಾರೆ. ಊರಿನ ವೈದಿಕರೆಲ್ಲ ಒಕ್ಕೊರಲಿನಿಂದ ರಾಮನ ಅರಣ್ಯಯಾತ್ರೆಗೆ ಅಡ್ಡಿ ತರುತ್ತಾರೆ. ಭರತನಂತೂ ಇದು ಅಧರ್ಮವೆನ್ನುತ್ತಾನೆ. ನಾನಾ ರೀತಿಯ ಧರ್ಮ ಪಾಶಗಳನ್ನು ಬೀಸುತ್ತಾನೆ. ಈ ಪ್ರಲೋಭನೆಗಳನ್ನೆಲ್ಲ ಗೆದ್ದವನು ಮಹಾಪುರುಷನೇ ಆಗಿರಬೇಕಾಗುತ್ತದೆ. ಅಷ್ಟು ಬಿಯಿ ಆ ಪಾಶಗಳು. ರಾಮ ಅವನ್ನು ನಿವಾರಿಸಿದ್ದು ಹೇಗೆ? ಈ ಎಲ್ಲ ಧರ್ಮದ ಉತ್ತರಗಳಿಂದಲೇ ಪ್ರತಿಪಕ್ಷಿಗಳ ಬಾಯಿ ಮುಚ್ಚಿಸುತ್ತಾನೆ. ಅದು ಹೇಗೆಂಬುದನ್ನು ಮುಂದಿನ ಭಾಗದಲ್ಲಿ ನೋಡೋಣ. ಇಂದಿನ ಈ ಭಾಗವನ್ನು ವೃಂದಾವನ ವಿಹಾರಿ ಶ್ರೀಕೃಷ್ಣನಿಗೆ ಸಮರ್ಪಣಾ ಮಾಡ್ತೇನೆ. ಶ್ರೀಕೃಷ್ಣಾರ್ಪಣಮಸ್ತು.